ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಬೆಳಗಾವಿ ಬಿಜೆಪಿ ಲೋಕಸಭೆ ಚುನಾವಣೆಯ ಅಧಿಕೃತ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಇಂದು ರಾಮದುರ್ಗಕ್ಕೆ ಭೇಟಿ ನೀಡಿದ್ದು, ಈ ಒಂದು ಸಮಯದಲ್ಲಿ ನಮ್ಮ ಜೆ ಬಿ ಎಂ ವಾಹಿನಿಯ ಜೊತೆ ಮಾತನಾಡಿದ್ದಾರೆ. ಅದರೊಂದಿಗೆ ಸ್ಥಳೀಯ ನಾಯಕರುಗಳ ಜೊತೆ ಎಲ್ಲ ಮಾತನಾಡಿ ಯಾರು ಮುನಿಸಿಕೊಂಡಿದ್ದಾರೋ ಅವರನ್ನೆಲ್ಲ ಮನವೊಲಿಸುವ ಕಾರ್ಯಕ್ರಮವನ್ನು ಇಂದು ನೆರವೇರಿಸಿದ್ದಾರೆ. ಬನ್ನಿ ನೋಡೋಣ.
Okay sir. Belagavi Lok Sabha ಕಣ ದಿನದಿಂದ ದಿನಕ್ಕೆ ಜೋರಾಗಿ ನಡೀತಾ ಇದೆ. ಬಿಸಿಲಿನ ಜೊತೆಗೆ ಚುನಾವಣೆ ಕಾವು ಏರತೊಡಗಿದೆ ಅಂತ ಹೇಳ್ಬೋದು. ಇವತ್ತು ಬಿಜೆಪಿಯ ಅಭ್ಯರ್ಥಿಯಾದಂತಹ ಶ್ರೀ ಮಾಜಿ ಮುಖ್ಯಮಂತ್ರಿಗಳಾದಂತಹ ಜಗದೀಶ್ ಶೆಟ್ಟರ್ ಅವರು ಇವತ್ತು ರಾಮದುರ್ಗದ ಮಾಜಿ ಶಾಸಕರಾದಂತಹ ಮಹದೇವಪ್ಪ ಯಾದವಾಡ್ ಅವರ ಮನೆಗೆ ಭೇಟಿಯನ್ನ ನೀಡಿದೆ. ಈ ಭೇಟಿ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ ಅಂತ ಹೇಳ್ಬೋದು. ಇವತ್ತು ನಮ್ಮ ಜೊತೆಗೆ ಸ್ವತಃ ಮಾತಾಡ್ಲಿಕ್ಕೆ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಲೋಕಸಭಾ ಅಭ್ಯರ್ಥಿಯಾದಂತಹ ಜಗದೀಶ್ ಶೆಟ್ಟರ್ ಅವರಿದ್ದಾರೆ. ಸರ್, ಇವತ್ತು ಮಾಜಿ ಶಾಸಕರಾದಂತಹ ಮಹದೇವಪ್ಪ ಅವರ ಮನೆಗೆ ಭೇಟಿ ಕೊಟ್ಟಿದ್ರಿ ಮತ್ತು ಪ್ರಚಾರ ಕಾರ್ಯದಲ್ಲೂ ಕೂಡ ತೊಡಗಿದ್ರಿ. ಏನ್ ಸರ್ ಇದು ಭೇಟಿ ವಿಶೇಷ?
ನೋಡಿ, ಒಂದು ಈ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಆಯ್ಕೆ ಆದಮೇಲೆ ಇಪ್ಪತ್ತೇಳನೇ ತಾರೀಕಿಗೆ ನಾನು ಬೆಳಗಾವಿ ನಗರಕ್ಕೆ ಬಂದೆ. ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹತ್ತಾರು ಸಾವಿರ ಜನ ಯುವಕರು, ಮಹಿಳೆಯರು ಮತ್ತು ಹಿರಿಯರು ನನ್ನನ್ನು ಸ್ವಾಗತ ಮಾಡಿದರು, ಭಾಳ ಆತ್ಮೀಯವಾಗಿ ಸ್ವಾಗತ ಮಾಡಿದರು. ಅದಾದಮೇಲೆ ಎಲ್ಲ ತಾಲೂಕುಗಳ ಪ್ರವೇಶ, ಎಲ್ಲ ತಾಲೂಕುಗಳಲ್ಲಿ ಪ್ರಚಾರ ಮಾಡುವಂಥದ್ದು ಪ್ರಾರಂಭ ಮಾಡಿದೆ. ಹೀಗಾಗಿ ಬೈಲಹೊಂಗಲಾಗಿದೆ ಮತ್ತು ಸವದತ್ತಿಗೆ ಹೋಗಿದ್ದೆ, ಗೋಕಾಕು ಅರಬಾವಿಗೆ ಹೋಗಿದ್ದೆ, ಬೆಳಗಾವಿ ನಗರದಲ್ಲಿ ಸಹಿತ ಉತ್ತರ ದಕ್ಷಿಣ, ಬೆಳಗಾವಿ ಗ್ರಾಮಾಂತರ ಎಲ್ಲ ಕ್ಷೇತ್ರಗಳಲ್ಲಿ ನಾನು ಪ್ರವಾಸ ಮಾಡ್ಕೊಂಡು ಬಂದಿದ್ದೇನೆ ಒಬ್ಬ ಅಭ್ಯರ್ಥಿಯಾಗಿ. ಅಲ್ಲಿ ಪ್ರಮುಖರ ಭೇಟಿಯಾಗುವಂಥದ್ದು ಮತ್ತು ದೇವಸ್ಥಾನ ಮತ್ತು ಗುರುಗಳಿಗೆ ಭೇಟಿಯಾಗುವಂಥ ಕೆಲಸ ಮಾಡ್ತಾ ಇದ್ದೀನಿ. ಅದೇ ರೀತಿ ಇವತ್ತು ರಾಮದುರ್ಗ ತಾಲೂಕಿಗೆ ಇವತ್ತು ಪ್ರಥಮ ಬಾರಿಗೆ ನಾನು ಅಭ್ಯರ್ಥಿಯಾಗಿ ಬರ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಇಲ್ಲಿ ಯಾರ್ಯಾರು ನಾಯಕರುಗಳಿದ್ದಾರೆ ಎಲ್ಲರೂ ಭೇಟಿ. ಇವತ್ತು ಮಹಾದೇವಪ್ಪ ಯಾದವ್ ಅವ್ರನ್ನ ಅವ್ರನ್ನೂ ಮಾಜಿ ಶಾಸಕರು ಮತ್ತು ಇಲ್ಲಿ ಉಳಿದ ಎಲ್ಲ ನಾಯಕರಿದ್ದಾರೆ, ನಮ್ಮ ಅಧ್ಯಕ್ಷರು ಬೆಳಗಿ ಎಲ್ಲರೂ ಕೂಡ್ಕೊಂಡು ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಸುಭಾಷ್ ಪಾಟೀಲ್ ಬಂದಿದ್ದಾರೆ, ನಮ್ಮ ಜೆ ಡಿ ಎಸ್ ಜಿಲ್ಲಾಧ್ಯಕ್ಷರು ಶಂಕರ ಮಾಲಂಗಿಯವರು ಬಂದಿದ್ದಾರೆ. ಈ ರೀತಿ ಎಲ್ಲರೂ ಕರ್ಕೊಂಡು ಇವತ್ತು ಇಲ್ಲಿ ಪ್ರಚಾರ ಪ್ರಾರಂಭ ಮಾಡಿದೆ. ಮತ್ತು ಇಲ್ಲಿಯ ಹಿಂದೆ ನಮ್ಮ ಅಭ್ಯರ್ಥಿಗಳಾದಂಥ ಚಿಕ್ಕ ದೇವಣ್ಣವರು ಸಹಿತ ಅವ್ರಿಗೆ ಈಗಾಗಲೇ ಹಲವಾರು ಬಾರಿ ನಾನು ಫೋನಲ್ಲಿ ಮಾತಾಡಿದ್ದೇನೆ, ಅವರು ಸಹಕಾರ ಕೇಳಿದ್ದೇನೆ. ಅವರು ಸಹಿತ ಹೇಳಿದರು, ಇಲ್ಲ ಎಲ್ಲರೂ ಕೂಡಿ ಚುನಾವಣೆಯನ್ನು ಮಾಡೋಣ, ಒಂದು ಲೋಕಸಭಾ ಎಲೆಕ್ಷನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗೆಲುವನ್ನು ಸಾಧನೆ ಮಾಡುವಂಥದ್ದು ನನ್ನ ಫೋನಲ್ಲಿ ಮಾತಾಡಿದ್ದಾರೆ. ಮತ್ತು ಅವರು ಯಾರು ಅವರ ಅಭಿಮಾನಿಗಳು ಏನಿದ್ದಾರೆ ಅವ್ರ ಜೊತೆ ನಾನು ಫೋನಲ್ಲಿ ಮಾತಾಡಿದ್ದೇನೆ, ಅವರು ಸಹಿತ ನನ್ನ ಸಂಪರ್ಕದಲ್ಲಿದ್ದಾರೆ. ಎಲ್ಲರೂ ಕೂಡ ಎಲ್ಲರೂ
ಸರಿಗ, ಕಳೆದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತಾವು ಕಾಂಗ್ರೆಸ್ ಅನ್ನ ಸೇರಿದ್ರೆ ಮತ್ತೆ ಬಿಜೆಪಿ ಸೇರಿದ್ರೆ. ಆದ್ರೆ ಮಹದೇವಪ್ಪ ಯಾದವಾಡ್ ಅವರು ತಟಸ್ಥ ನೀತಿಯನ್ನ ಧೋರಣೆ ಮಾಡಿದ್ರು. ಆದ್ರೆ ಯಾವೊಬ್ಬ ನಾಯಕರು ಬಿಜೆಪಿ ನಾಯಕರು ಕೂಡ ಸೌಜನ್ಯಕ್ಕಾದ್ರೂ ಮಾತಾಡಿಸುವಂತ ಪ್ರಯತ್ನ ಮಾಡಿಲ್ಲ ಅಂತ ಕಾರ್ಯಕರ್ತರು ದೂರ್ತಾ ಇದ್ರು. ಇವತ್ತಿನ ನಿಮ್ಮ ಭೇಟಿ ಯಾವ ರೀತಿಯಾಗಿದೆ ಅಂತ?
ನಾನು ಮಹದೇವಪ್ಪ ಯಾದವ್ ಕೂಡ ಈಗಾಗಲೇ ಹಲವಾರು ಬಾರಿ ಅಭ್ಯರ್ಥಿ ಅಭ್ಯರ್ಥಿ ಆಗೋ ಮುಂಚೆ, ಅಧಿಕೃತ ಡಿಕ್ಲೇರ್ ಆಗೋ ಮುಂಚೆನೂ ಮಾತಾಡಿದ್ದೀನಿ ಮತ್ತು ಹಲವಾರು ಸಭೆ ಸಮಾರಂಭಗಳಲ್ಲಿ ನಾವು ಅವ್ರ ಜೊತೆ ಕುಂತು ಮಾತಾಡಿದ್ದೇವೆ. ಹೀಗಾಗಿ ಇವತ್ತು ಬೇರೆ ಅವ್ರಿಗೇನೋ ಸ್ವಲ್ಪ ಬೇಜಾರಾಗಿದೆ ಹಿಂದಿನ ಚುನಾವಣೆಯಲ್ಲಿ, ಈಗ ಆ ಬೇಜಾರನ್ನು ಸರಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ್ಕೊಂಡು ಕೆಲಸ ಮಾಡೋಣಂತ ಹಿಂದೆ ಹಲವಾರು ಬಾರಿ ಸಿಕ್ಕಾಗ ಮಾತಾಡಿದ್ದೇನೆ ಮತ್ತು ಇವತ್ತು ಸಹಿತ ವೈಯಕ್ತಿಕವಾಗಿ ಬಂದು ಭೇಟಿ ಆಗ್ತದೆ.
ಸರ್, ತಮ್ಮ ಚುನಾವಣಾ ಪ್ರಚಾರದ ಒಂದು ಟಿ ಪಿ ಹಾಕ್ತಿರಲ್ಲ, ಆ ಟಿ ಪಿಯಲ್ಲಿ ಬಿಜೆಪಿ ನಾಯಕರ ಒಂದು ಫೋಟೋ ಇದೆ. ಆದ್ರೆ ಮಹದೇವಪ್ಪ ಯಾದವಾಡ ಅವ್ರನ್ನ ಅಲ್ಲೂ ಕೂಡ ಕಡೆಗಣಿಸಿದ್ದಾರೆ ಅನ್ನೋ ಮಾತುಗಳು ಕೂಡ ಕಾರ್ಯಕರ್ತರ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇದಕ್ಕೆ ತಮ್ಮ ರಿಯಾಕ್ಷನ್?
ನೋಡಿ, ಇನ್ನು ಇನ್ನು ಮುಂದೆ ಎಲ್ಲ ಇಲೆಕ್ಷನ್ ಪ್ರೊಸೆಸ್ಸು ಎಲ್ಲ ಚಾಲು ಆಗ್ತದೆ. ಹ್ಯಾಂಡ್ ಬಿಲ್ ಪ್ರಿಂಟ್ ಮಾಡೋದು ಇನ್ನು ಮುಂದೆ ಚಾಲು ಆಗ್ತದೆ. ಹೀಗಾಗಿ ಇವತ್ತು ಇನ್ನು ಮುಂದೆ ಎಲ್ಲವನ್ನೂ ಎಲ್ಲರೂ ಒಳಗೊಂಡು ಇವತ್ತು ಚುನಾವಣಾ ಪ್ರಚಾರದಲ್ಲಿ ನಾವು
ಇದಕ್ಕೆ ಮಾಜಿ ಶಾಸಕರಂತ ಮಹದೇವಪ್ಪ ಯಾದವಾಡ ಅವರು ತಮ್ಗೆ ಏನ್ ಹೇಳಿದ್ದಾರೆ ಸರ್? ಒಪ್ಪನ್ನ ಸೂಚಿಸಿದಾರ ಅಥವಾ ಏನಾದ್ರು?
ಎಲ್ಲ ಎಲ್ಲರೂ ಕೂಡಿ ಕೆಲಸ ಮಾಡೋದು ಅಂತ ಹೇಳಿದಾರೆ ಅವರು.
ಓಕೆ, ಇದು ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಲೋಕಸಭಾ ಅಭ್ಯರ್ಥಿ ಆದಂತಹ ಜಗದೀಶ್ ಶೆಟ್ಟರ್ ಅವರ ಮಾತು. ಎಲ್ಲರನ್ನ, ಎಲ್ಲ ನಾಯಕರನ್ನ ಗಣನೆಗೆ ತೆಗೆದುಕೊಂಡು ನಾನು ಚುನಾವಣೆಯನ್ನು ಮಾಡ್ತೇನೆ, ಅಷ್ಟೇ ಅಲ್ಲದೆ ಕೂಡ ಲೋಕಸಭಾ ಕ್ಷೇತ್ರದಲ್ಲಿ ನನಗೆ ಭಾರಿ ಜನಬೆಂಬಲ ದೊರಕ್ತಾ ಇದೆ ಅನ್ನೋ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಅನಿಲ್ ಗದ್ಯಾ ಜೊತೆ Pavan Deshpande, J B M news, Ramadurga.
Anil Benikeru.